ಬಹಳ ವಿನಂತಿಯನ್ನ ಮಾಡಿಕೊಂಡಿವಿ, ಯಾವುದೇ ಸಮುದಾಯಕ್ಕೆ ಅನ್ಯಾಯ ಆಗಬಾರ್ದು. ಅದು ಸಣ್ಣ ಸಮುದಾಯ ಹಿಡ್ಕೊಂಡು ದೊಡ್ಡ ಸಮುದಾಯದವರೆಗೆ ತಾವು ವರದಿಯನ್ನ ವೈಜ್ಞಾನಿಕವಾಗಿ ತಯಾರಿಸಿ ಎಲ್ಲರಿಗೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂತ ವಿನಂತಿಸಿಕೊಂಡಾಗೂ ಸಹಿತ ಇವತ್ತು ತುಂಬಾ ವ್ಯಥೆಯಿಂದ ಹೇಳಬೇಕಾಗ್ತದೆ, ಈ ಸಮುದಾಯವನ್ನ ಉದ್ದೇಶಪೂರ್ವಕವಾಗಿ ತುಳಿಯುವ ಒಂದು ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಅದಕ್ಕಾಗಿ ಉದಾಹರಣೆಗೆ ಒಂದು ಉದಾಹರಣೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಈ ನಲವತ್ತೊಂಬತ್ತು ಜಾತಿಗಳಲ್ಲಿ ಕೆಲವು ನಮ್ಗ ನಮ್ ಕೆಲವು ಭಾಗಗಳಲ್ಲಿ ನಮ್ಮನ್ನ ಮಾಲ ಅಂತ ಕರೀತಾರೆ, ಹೊಲೆಯ ದಾಸರ್ ಅಂತ ಕರೀತಾರೆ, ಪರಯ್ಯ ಅಂತ ಕರೀತಾರೆ, ಪರಯ್ಯನ್ ಅಂತ ಕರೀತಾರೆ. ಈ ರೀತಿಯಾಗಿ ಭಿನ್ನ ಭಿನ್ನ ಹೆಸರುಗಳಿಂದ ಕರೆದರೂ ಸಹಿತ ಈ ಎಲ್ಲಾ ಜಾತಿಗಳು ಸಮಾನಾಂತರವಾಗಿರ್ತಕ್ಕಂಥ ಜಾತಿಗಳು. ಸಮಾನಾಂತರವಾಗಿರೋದಕ್ಕೆ ಅದಕ್ಕೆ ಬೇಸ್ ಏನಿರ್ತದೆ ಅಂತಂದ್ರೆ ಅವರ ಸಂಸ್ಕೃತಿ. ಸಂಸ್ಕೃತಿಯಲ್ಲಿ ಏನ್ ಬರ್ತದೆ ಅಂದ್ರೆ ಅವರು ನಂಬಿಕೊಂಡಿರ್ತಕ್ಕಂಥ ಆಚರಣೆಗಳು, ಸಂಪ್ರದಾಯಗಳು, ಅದಕ್ಕೆ ಮುಖ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಮತ್ತು ಬೌದ್ಧರ ಒಂದು ವಿಚಾರಗಳ ಮೇಲೆ ನಡೀತಕ್ಕಂಥ ಈ ಒಂದು ಜನಸಮುದಾಯ. ಸರ್ಕಾರ ಬೇಕಾದ್ರೆ ಈ ನಲವತ್ತೊಂಬತ್ತು ಜಾತಿಗಳನ್ನ ಅವರ ಮನೆಗಳಿಗೆ ಭೇಟಿ ಕೊಟ್ಟಾಗ ಇವರೆಲ್ಲರ ಮನೆಯಲ್ಲಿ ಬಾಬಾ ಸಾಹೇಬರ ಬುದ್ಧರ ಫೋಟೋಗಳು ಸಿಗ್ತವೆ. ಮತ್ತೆ ನಮ್ಮ ಮಧ್ಯೆ ಈ ನಲವತ್ತೊಂಬತ್ತು ಜಾತಿಗಳ ಮಧ್ಯೆ ಹೆಣ್ಣು ಗಂಡುಗಳನ್ನ ಕೊಡುಕೊಳ್ಳುವಿಕೆ ಸಂಬಂಧಗಳು ಏರ್ಪಡ್ತವೆ.
ಏನಿದೆ ಅದು ಅದು ಇನ್ನೂ ಸಂಖ್ಯೆ ಕಮ್ಮಿ ಆಗ್ತಿತ್ತು. ಆದರೆ ಇಲ್ಲಿ ಬಹಳಷ್ಟು ತಾಂತ್ರಿಕವನ್ನ ಮುಂದಿಟ್ಕೊಂಡು ಕಸಿಂದು ನಮ್ಮ ಜನರಿಗೆ ಆ ಒಳ್ಳೆ ತರದ ಮತ್ತೆ ಅದರಲ್ಲಿ ನೀವು ನೋಡ್ರಿ, ನಮ್ದು ಎಲ್ಲಕ್ಕಿಂತ ಸಂಖ್ಯೆ ಜಾಸ್ತಿ ಇದೆ, ನಿಮ್ಗೆಲ್ಲ ಗೊತ್ತಿದೆ ಮಾಧ್ಯಮದವರಿಗೆ. ನಮ್ಗೆ ಐದು ಪರ್ಸೆಂಟ್ ಅಂತ ಕೊಡ್ತಾರೆ. ಇವತ್ತ ಸ್ಪರ್ಶ ಇವತ್ತ ಮಾನ್ಯ ನ್ಯಾಯಮೂರ್ತಿಗೆ ಒಂದು ಧನ್ಯವಾದ ಹೇಳ್ಬೇಕಾಯ್ತದ. ನಾವು ಸುಮಾರು ವರ್ಷದಿಂದ ನಮ್ಮ ದಲಿತ ಸಂಖ್ಯೆಗಳನ್ನ ಯಾವ ತರ ಕಮ್ಮಿ ಮಾಡ್ಬೇಕಂತ ಹೇಳಿ ಹುನ್ನಾರ ಮಾಡಿದ್ದಾರೆ. ಅದಕ್ಕಾಗಿ ಈಗಾಗಲೇ ರಾಜ್ಯದ ಹತ್ತು ಹಲವಾರು ಜಿಲ್ಲೆಗಳಲ್ಲಿ ಆ ಪ್ರತಿಗೆ ಬೆಂಕಿ ಹಚ್ತಾ ಇದ್ದಾರೆ ಈಗ ಎಲ್ಲ ಕಡೆ.
ಅಲ್ಲ, ವ್ಯವಸ್ಥಿತ ಪಿತೂರಿ ಯಾರು ಮಾಡಿದಾರೆ ಸರ್? ಅಂದ್ರೆ ನಿಮ್ ಸಂಖ್ಯೆ ಕಡಿಮೆ ತೋರ್ಸ್ಲಕ್ಕೆ ಸರ್ಕಾರದ ಮಟ್ಟದಲ್ಲೋ ಅಥವಾ ವ್ಯವಸ್ಥಿತ ಪಿತೂರಿ ಅಂತಂದ್ರೆ ಯಾರು ಯಾರು ಮಾಡಿದಾರೆ?
ಈಗ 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 ನೋಡಿ, ಸರ್ಕಾರ ಸರ್ಕಾರ ನಮ್ಮ ಸರ್ಕಾರನೇ ಇವತ್ತೇ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರನೇ ಆಯೋಗ ಸುಪ್ರೀಂ ಕೋರ್ಟಿನ ನಿರ್ದೇಶನದಂತೆ ಇದು ಮಾಡಿದ್ದಾರೆ. ಮಾಡ್ಕಸಿದ್ದು ಅವ್ರಿಗೆ ಟೈಮ್ ಕೊಟ್ಟಿದ್ರು.
ಅಲ್ಲ, ಇದ್ರ ಹಿಂದೆ ಯಾರಿದ್ದಾರೆ ಅಂತ.
ಟೈಮ್ ಕೊಟ್ಟ ಮೇಲೂ ಕರೆಕ್ಟ್ ಮಾಡಿಲ್ಲ ಅವರು, ಮತ್ತೆ ಅದಕ್ಕೆ ಎಕ್ಸ್ಟೆಂಡ್ ಮಾಡಿದ್ರು. ನಾವೆಲ್ಲ ಒತ್ತಡ ತರೋದ್ರಿಂದ ಇಂಪ್ಯಾರಿಕಲ್ ಡಾಟಾವನ್ನ ನೀವು ಕರೆಕ್ಟಾಗಿ ಮನೆ ಮನೆಗೆ ಸಮೀಕ್ಷೆ ಮಾಡ್ರಿ ಅಂತ. ಸುಮಾರು ಇದಕ್ಕೆ ಸಮೀಕ್ಷೆ ಆಗಿಲ್ಲ ಇದರಲ್ಲಿ.
ಅಂದ್ರೆ ನೇರವಾಗಿ ಸಿ ಎಂ ಎ ಇದ್ರ ಕಾರಣ ಅಂತ ಸರ್.
ಸಿ ಎಂ ಅದು ನಾವು ಹೇಳ್ತಾ ಇಲ್ಲ ಸರ್, ಆಯೋಗದ ಒಂದು ವರದಿ ಕೊಟ್ಟಿದ್ದಾರೆ.
ಆಯೋಗ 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 ಆಯೋಗದ ಅಧ್ಯಕ್ಷರು.
ಆಯೋಗ ಹೇಳ್ತಾ ಇದ್ದೀವಿ ನಾವು. ಆಯೋಗ ಅಧ್ಯಕ್ಷರ ಸನ್ಮಾನ್ಯ ನ್ಯಾಯಮೂರ್ತಿ ಆದಂತಹ ನಾಗಮೋಹನ್ ದಾಸ್ ಅವರು ಪೂರ್ವ ಪೀಡಿತವಾಗಿ ನಮ್ಮ ಬಲಗೈ ಸಂಬಂಧಿತ ಜಾತಿಗಳಿಗೆ ವಂಚನೆ ಮಾಡಬೇಕು, ಅನ್ಯಾಯ ಮಾಡ್ಬೇಕಂತ ಹೇಳಿ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂದ್ರೆ ಇದಕ್ಕೆ ಹಿಂದಕ್ಕೆ ನಿಮ್ಗೆ ಬೆಳಕು ಹಾಕ್ತೀನಿ, ಇದು ಬೆಳಕು ಹಾಕ್ತೀನಿ ಸರ್.
ಅದೇ ಸರ್, ಅವ್ರ ಮೇಲೆ ಯಾರಾದ್ರೂ ಒತ್ತಡ ಅವ್ರ ಮೇಲೆ ಯಾರಾದ್ರೂ ಒತ್ತಡ ಇದೆಯೇನೋ ಅಂತ. ಅವ್ರ ಮೇಲೆ ಯಾರಾದ್ರೂ ಒತ್ತಡ ಇದೆಯೇನೋ ಅಂತ ಆಯೋಗದ ಮೇಲೆ.
ಇರ್ಬೋದು ಸರ್, ಒತ್ತಡ ಇದ್ದಾಗೆ ಮಾಡಿರ್ಬೋದು, ಏನಾರ
ಅದೇ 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 ನಿಮ್ಮ
ಅದೇ ಯಾ ಯಾರ್ದು
ಮಾಡಿರ್ಬೋದು.
ಪ್ರಕಾರ ಯಾರು ಅಂತ.
ಇರ್ಬೋದು
ಅದನ್ನ ಈಗ ಸರ್ಕಾರ ಈಗ ಹದಿನಾರನೇ ತಾರೀಕಿಗೆ ವಿಶೇಷ ಸಭೆ ಕರೆದಿದೆ, ಇದಕ್ಕೋಸ್ಕರನೇ ಹದಿನಾರನೇ ತಾರೀಕಿಗೆ ವಿಶೇಷ ಕ್ಯಾಬಿನೆಟ್ ಕರೆದಿದೆ. ಎಲ್ಲಾ ಸಚಿವರಿಗೆ ಅದರ ಪ್ರತಿ ಕೊಟ್ಟಿದ್ದಾರೆ. ನೀವು ಅದನ್ನ ಅಭ್ಯಾಸ ಮಾಡಿಕೊಂಡು ಅದರ ಅಂಕಿಅಂಶನ ತಿಳ್ಕೊಂಡು ಬರುವಂತೆ ಅದ್ರ ಇದ್ರಗೋಸ್ಕರನೇ ಒಂದು ಇಕ್ಕಿದ್ದಾರೆ, ಸಭೆ ಇಕ್ಕಿದ್ದಾರೆ. ಅವರು ನಮ್ಮ
ಅಲ್ಲ, ಈಗ ಮೊದಲು ಒಳ ಮೀಸಲಾತಿ ವಿಳಂಬ ಆದಾಗ ಕೆಲವರು ಇದಕ್ಕೆ ಎಚ್ ಸಿ ಮಹದೇವಪ್ಪ ಅವರು ಕಾರಣ ಅಂತ ಹೇಳ್ತಿದ್ರು. ಈಗ ನೀವು ತಪ್ಪಾಗಿದೆ ಅಂತ ಹೇಳ್ತಾರೆ. ನೀವ್ ಯಾರ ಮೇಲೆ ಬೋಟ್ ತೋರಿಸ್ತೀರಿ? ಯಾರ ಮೇಲೆ ಗುಂಡು ತೋರಿಸ್ತೀರಿ?
ಅವ್ರ ಮೇಲೆ ತಪ್ಪೇ ಕೆಲಸ. ಎಚ್ ಸಿ ಮಹದೇವಪ್ಪ ಸಭಾ ಎಲ್ಲರೂ ಪ್ರತಿನಿಧಿಯಾರು ಅವರು, ಇಡೀ ಒಂದು ಜ ಒಂದು ಸಮುದಾಯದಲ್ಲ, ಸರ್ಕಾರದ ಪ್ರತಿನಿಧಿಯಾಗಿ ಹೇಳ್ತಾರೆ ಅವರು.
ಅಲ್ಲ, ಅವ್ರ ವಿರುದ್ಧ ಅಲ್ಲ, ಅವ್ರ ಮೇಲೆ ನೀವು ಹಾಕ್ತಿದ್ರು. ಈಗ ನೀವ್ ಯಾರ ವರದಿ ತಪ್ಪಂದಿಲ್ಲ ಸರ್.
ನಾವು ವರದಿನೇ ನೋಡಿ ಸರ್, ನಾವು ವರದಿ ಒಪ್ಪಲಕ್ಕೆ ರೆಡಿ ಇಲ್ಲ.
ವರದಿ ತಪ್ಪಿರೋದಕ್ಕೆ ಕಾರಣ.
ಗಣನೆಗೆ ತೆಗೆದುಕೊಂಡು ಅದನ್ನ ಸಾರಾಸಾರವಾಗಿ ವಿಶ್ಲೇಷಣೆ ಮಾಡೋದ್ರ ಮುಖಾಂತರ ವರದಿಯನ್ನ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ದೆ ಆದ್ರೆ ಇಂಥ ತಪ್ಪುಗಳು ಆಗುವುದಕ್ಕೆ ಬಹುಶಃ ಕಡಿಮೆ ಅವಕಾಶ ಇರ್ತದೆ. ಅನೇಕ ರೀತಿಯ ಒಂದು ತಪ್ಪುಗಳು ಈ ವರದಿ ತಯಾರು ಮಾಡುವ ಸಂದರ್ಭದಲ್ಲಿ ಘಟಿಸಿವೆ. ಅದಕ್ಕಾಗಿ ಈ ಒಂದು ವರದಿಯನ್ನ ನಾವು ವಿರೋಧಿಸ್ತೇವೆ, ಸರ್ಕಾರಕ್ಕೆ ಮನವಿಯನ್ನ ಮಾಡ್ತೇವೆ. ಈ ವರದಿ ನಾವು ಒಪ್ಪೋದಿಲ್ಲ. ಈ ವರದಿಯಲ್ಲಿ ಆಗಿರ್ತಕ್ಕಂಥ ತಪ್ಪುಗಳನ್ನ ಸರಿಪಡಿಸಿ ಬಲಗೈ ಜಾತಿಗೆ ಸೇರಿರ್ತಕ್ಕಂಥ ನಲವತ್ತೊಂಬತ್ತು ಜಾತಿಗಳನ್ನ ಒಂದು ಗುಂಪಿನಲ್ಲಿ ಸೇರಿಸಿ ನಮ್ಗೆ ಏಳು ಪ್ರತಿಶತ ಒಂದು ಒಳ ಮೀಸಲಾತಿಯನ್ನ ನೀಡಬೇಕು ಅನ್ನೋದು ಮತ್ತೆ ಮತ್ತೆ ನಾವು ಈ ಮೂಲಕ ಹೇಳ್ತೇವೆ. ಧನ್ಯವಾದ.
ಸರ್, ಬೀದರ್ ಜಿಲ್ಲೆಯಲ್ಲೇ ಮಾಡ್ತಾ ಇದ್ರೆ ಇಡೀ ರಾಜ್ಯದಲ್ಲಿ?
ತುಳಿತ ಒಳಪಟ್ಟಂತ ಒಂದು ಬಲಗೈ ಸಮಾಜ ಅಂಬೇಡ್ಕರ್ ಅವರ ಕೊಟ್ಟಂತ ಭಿಕ್ಷೆ ಎಲ್ಲರೂ ತಗೋತಾರೆ. ಆದ್ರೆ ಅಂಬೇಡ್ಕರ್ ಪುತ್ಳಿ ಬಿ ಅವಮಾನದಾಗ ಬೀದಿಗೆ ಬರಲ್ಲ. ಅಂಥ ಸಮಾಜ ಇವತ್ತ ನಾವೇ ಹೆಚ್ಚಿಗಿದ್ದು ನೀವೇ ಹೆಚ್ಚಿಗೆ ಅಂತ ಹೇಳ್ಕೊಂತ ರೂಢಿ ಬಂದವರು. ಇವತ್ತು ನಾಗಮಾನ್ ದೋಸ ಸಾಹೇಬ್ರ ಒಂದು ವರದಿ ಕೊಟ್ಟರು. ಎರಡು ಸಾವಿರ ಹನ್ನೊಂದನೇ ಸೆನ್ಸಸ್ ಪ್ರಕಾರ ಒಂದು ಕೋಟಿ ಏಳು ಲಕ್ಷ ಅಂತ ಹೇಳ್ತಾರೆ ಅವರೇ. ಇವತ್ತು ಅವ್ರ ವರದಿ ಪ್ರಕಾರ ಒಂದು ದಲಿತರು ಎಸ್ ಸಿ ಎಸ್ ಸಿ ಜನ ಈಗ ಒಂದು ಕೋಟಿ ಒಂದು ಲಕ್ಷ ಜನ ಚಿಲ್ಲರೆ ಅವ್ರ ವರದಿ ಪ್ರಕಾರ ಸೆನ್ಸಸ್ ಆಗಿದೆ. ಅಂದ್ರೆ ನಮ್ಗೆ ಆರು ಲಕ್ಷ ಡಿಫ್ರೆನ್ಸ್ ಒಂದ್ ಕಡೆ ಅವ್ರು ತೋರಿಸ್ತಾರೆ ಈ ವರದಿಯಲ್ಲಿ. ಇನ್ನೊಂದೆಡೆ ಅವ್ರು ಕೊಟ್ಟಂತ ವರದಿ ಎಲ್ಲ ಕೊಟ್ಟರೆ ಪೇಪರ್ದಾಗ ಬಂತು, ನಾವು ನೋಡಿ ಹೇಳ್ತಾ ಇದ್ದೆವು. ಇಪ್ಪತ್ನಾಲ್ಕು ಲಕ್ಷ ರೈಟ್ ಕಮ್ಯುನಿಟಿ ಅಂತ ಹೇಳಿದ್ರು ಬಲಗೈ ಸಮುದಾಯ, ಇಪ್ಪತ್ತೇಳು ಲಕ್ಷ ಎಡಗೈ ಕಮ್ಯುನಿಟಿ ಅಂತ ಅಂತ ಹೇಳಿ ಆ ವರದಿಯಲ್ಲಿ ತೋರಿಸ್ತು. ಈಗ ನಾವಿಲ್ಲಿ ವರದಿ ತಗೊಂಡೆವು, ಅವ್ರದೇ ವರದಿ ಕೊಟ್ಟಿಂದ್ರಾಗ ಮೂವತ್ತು ಲಕ್ಷ ಚಿಲ್ಲರೆ ಬಲಗೈ ಸಮುದಾಯ ಸಂಬಂಧಪಟ್ಟಂತ ಜಾತಿಗಳು, ಇಪ್ಪತ್ತು ಏಳು ಲಕ್ಷ ಎಡಗೈ ಸಂಬಂಧಿತ ಜಾತಿಗಳಿದೆ. ಈ ಇದೇ ಆಧಾರ ಮ್ಯಾಲ ಜನಸಂಖ್ಯೆ ಆಧಾರ ಮ್ಯಾಲ ನಮ್ದು ಹೆಚ್ಚಿಗೆ ಬರಬೇಕು.